ನಮ್ಮದು Om Mahabala Group ಅಂತ ಅಣ್ಣ. ನಮ್ಮದು ಇದು ಎರಡನೇ ವರ್ಷದ್ದು. Davanagere ಫಸ್ಟ್ ಟೈಮ್ ಬರ್ತಿರೋದು ಅದು.
Davanagere ಫಸ್ಟ್ ಟೈಮ್ ಬರ್ತಿರೋದು ಡಿ ಜೆ.
ಯಾರೂ ತರಿಸಿಲ್ವಾ ಅದು?
ತರ್ಸೇ ಇಲ್ಲ, ನಾವೇ ಫಸ್ಟ್ ಟೈಮ್ ಬರ್ತಿರೋದು. ಮೆರವಣಿಗೆ ಫುಲ್ಲು ವೀರಗಾಸೆ, ನಂದಿಗೋಲು, ಅವರು ಆ ಥರ ಕಲಾವಾದ್ಯಗಳು ಒಂದು ಮೂವತ್ತು ಮೂವತ್ತೈದು ಜನ ಅವರೇ ಇರ್ತಾರಣ್ಣ.
ಬ್ರೋ ನಮಸ್ಕಾರ.
ನಮಸ್ತೆ ಅಣ್ಣ.
ಯಾವ ಏರಿಯಾ ಬ್ರೋ ನಿಮ್ಮದು?
B I T
B I T B I T ಕಾಲೇಜಾ?
B I T road orange fitness ಹಿಂದ್ಗಡೆ.
ಅಲ್ಲ, ಅಲ್ಲಿ ಇಡ್ತಾರ ಈ ಗಣಪತಿನ?
ಹಾಂ,
ಎಷ್ಟಡಿ ಗಣಪತಿ ಇದು?
ಹದಿನೈದು ಅಣ್ಣ.
ಹದಿನೈದು ಅಡಿ ಇದೆನಾ?
ಹಾಂ, ನಮಗೆ ಅರವತ್ತೈದು ಜನ.
ಎಷ್ಟು ಕಾಸ್ಟ್ ಆಯ್ತು ನಿಮಗೆ? ನಿಮ್ಮ ಗ್ರೂಪ್ ಹೆಸರೇನು?
Om Mahabala. Om Mahabala.
Om Mahabala.
ಹಾಂ,
ಎಷ್ಟು ವರ್ಷದಿಂದ ಇಡ್ತಿರೋದು ನೀವು ಗಣಪತಿನ?
ಇದು ನಮ್ಮದು ಎರಡನೇ ವರ್ಷದ್ದು.
ನೀವು ಎರಡನೇ ವರ್ಷ ಇಡ್ತೀರ?
ನಮ್ದು ಎರಡನೇ ವರ್ಷ.
ಮುಂಚೆ ಯಾರಾದರೂ ಇಡ್ತಿದ್ರ ಅಲ್ಲಿ?
ಮುಂಚೆ ಅಂತ ಯಾರೂ ಇಡ್ತಿರ್ಲಿಲ್ಲ ಅಲ್ಲಿ, ನಾವೇ ಸ್ಟಾರ್ಟ್ ಮಾಡಿದ್ದು. ನಮ್ಮದು Om Mahabala Group ಅಂತ ಅಣ್ಣ. ನಮ್ಮದು ಇದು ಎರಡನೇ ವರ್ಷದ್ದು. ಫಸ್ಟ್ನೇ ವರ್ಷನೂ ಅಲ್ಲಿ ಆರೆಂಜ್ ಫಿಟ್ನೆಸ್ ಇದೆ ಅಲ್ಲ biet road, ಅದ್ರ ಬ್ಯಾಕ್ ಸೈಡ್ ಇಟ್ಟಿದ್ವಿ.
ಹೌದು.
ಈ ಸಲಿನೂ ಅಲ್ಲೇ ಇಡ್ತಿದ್ವಿ. ಹೋದ ಸಲಿಯಿಂದ ನಮ್ಮದು ಓಂ ಮಹಾಬಲ ಅಂತ ನಾವೆಲ್ಲ ಸ್ಕೂಲ್ ಫ್ರೆಂಡ್ಸ್ಗಳೆಲ್ಲ ಒಂದು ಗುಂಪು ಸೇರ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊತ ಬಂದಿದ್ವಿ. ಹೋದ ಸಲ ಹನ್ನೊಂದು ಅಡಿ ಗಣೇಶ ತಂದಿದ್ವಿ. ಈ ಸಲ ಜಾಸ್ತಿಯಾಗಿ ಹತ್ತತ್ರ ಹದಿನಾಲ್ಕೂವರೆಯಿಂದ ಹದಿನೈದು ಅಡಿಗೆ ಬಂದಿದೆ. ಅದು ನಮ್ಮದು ಸೆಪ್ಟೆಂಬರ್ ಏಳಕ್ಕೆ ಪ್ರತಿಷ್ಠಾಪನೆ ಇದೆ. ಆಮೇಲೆ ಅದು ನಮ್ಮದು ಪ್ರತಿಷ್ಠಾಪನೆ ಒಂಬತ್ತು ದಿವಸ ಇರೋದಣ್ಣ. ಅದರಲ್ಲಿ ಒಂಬತ್ತು ದಿನ ಒಂಬತ್ತು ದಿನ ಏಳನೇ ದಿವಸ ಅಂದರೆ ಹದಿಮೂರನೇ ತಾರೀಕು ಪ್ರಸಾದ ಇರುತ್ತೆ, ಅನ್ನ ಸಂತರ್ಪಣೆ.
ಒಂಬತ್ತು ದಿನ ಇಡೋದಾ ನೀವು? ಓಕೆ. ಏಳನೇ ದಿವಸ ಊಟನಾ? ಏಳನೇ
ಹದಿನೈದಕ್ಕೆ ವಿಸರ್ಜನೆ ಇರುತ್ತೆ. ಹದಿನೈದಕ್ಕೆ ಇದು ಬೆಳಗಾಮಿಂದ ಫಸ್ಟ್ ಟೈಮ್ davanagere ಬರ್ತಿರೋದಣ್ಣ ಡಿ ಜೆ.
ಡಿ ಜೆ ತರಿಸ್ತಿದ್ದೀರಿ.
ಹಾಂ, ಇದು ಹೆಸರು ಇನ್ನು ರಿವೀಲ್ ಮಾಡೋಂಗಿಲ್ಲ ಅಣ್ಣ.
ಹಾಂ, ಯಾವುದಂತ ಹೆಸರು?
ಅದು ಬೆಳಗಾಮಿಂದ ಒಟ್ಟು ಫಸ್ಟ್ ಟೈಮ್ ಬರ್ತದೆ.
ಓಕೆ, ರಿವೀಲ್ ಮಾಡಲ್ಲ. ಎಲ್ಲರೂ ಅದೇ ರಿವೀಲ್ ಮಾಡಲ್ಲ ಅಂತೀರಾ? ಓಕೆ, ತರಿಸಿ.
ಹಾಂ, ಅದು ಒಂದು ಅವತ್ತಿನ ದಿವಸನೇ ಅದು ಅದು ಆಫ್ಟರ್ ಇಲ್ಲ ಪ್ರತಿಷ್ಠಾಪನೆ ಆದಮೇಲೆ ಅದು ರಿವೀಲ್ ಮಾಡ್ಬೇಕಂತ ಮಾಡಿದ್ದೀವಿ.
ಹೇಳು ಹೇಳ ಏನಾಗಲ್ಲ.
ಹಾಂ, ಪರವಾಗಿಲ್ಲ, ಆಯಿತು.
ನಮ್ದು ನಮ್ದು ಇನ್ಸ್ಟಾ ಗ್ರೂಪ್ ಇದೆ, ಅದರಿಂದ ಅದರಿಂದ ಎಲ್ಲ ಮಾಡೋಕ್ಕಂತ ಮಾಡಿದ್ದೀವಿ. ಇರಲಿ, Davanagere first time ಬರ್ತಿರೋದು ಅದು.
ದಾವಣಗೆರೆಗೆ ಬಂದಿರೋಣ. Davanagere first time ಬರ್ತಿರೋದು ಡಿ ಜೆ.
ಯಾರೂ ತರಿಸಿಲ್ವಾ ಅದು?
ತರ್ಸೇ ಇಲ್ಲ, ನಾವೇ ಫಸ್ಟ್ ಟೈಮ್ ಬರ್ತಿರೋದು.
ಯಾರು ತರ್ಸೇ ಇಲ್ಲ.
ಓಕೆ ಓಕೆ,
ಹಾಂ,
ಬುಕ್ ಆಗಿದೆ ಆಲ್ರೆಡಿ.
ಹಾಂ, ಬುಕ್ ಆಗಿದೆ.
ಬುಕ್ ಮಾಡಿದ್ದೀರಾ?
ಹಾಂ, ಎಲ್ಲ ಆಗಿದೆ.
ಓಕೆ,
ತರ್ಬೇಕಾರಾದ್ರೂ ಅಷ್ಟೇ ಅಣ್ಣ, ಸೆಪ್ಟೆಂಬರ್ ಏಳಕ್ಕೆ ಅಲ್ಲಿ biet road ಗಣೇಶನ ದೇವಸ್ಥಾನ ಸ್ಟಾರ್ಟಿಂಗ್ ಇದೆಯಲ್ಲ ಶಂಕರ ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಅದು ಮೆರವಣಿಗೆ ಫುಲ್ಲು ವೀರಗಾಸೆ, ನಂದಿಗೋಲು, ಅವರು ಆ ಥರ ಕಲಾವಾದ್ಯಗಳು ಒಂದು ಮೂವತ್ತು ಮೂವತ್ತೈದು ಜನ ಅವರೇ ಇರ್ತಾರಣ್ಣ. ಆ ಥರ ವಿಜೃಂಭಣೆಯಿಂದ ತರ್ಬೇಕಂತ ಇದ್ದೀವಿ. ಎರಡನೇ ವರ್ಷ ಬಂದೀವಿ. ಇನ್ನು ಹಿಂಗೆ ಪ್ರೋತ್ಸಾಹಿಸ್ಕೊಂತ ಹೋದ್ರೆ ಮುಂದೆ ಹೋಗ್ತಾ ಇರ್ತೀವಿ ಇನ್ನು.
ಆಗಲಿಪ್ಪ.
ಹಾಂ
ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ.
ಹಾಂ
ಹಿಂಗೆ ಪ್ರತಿ ವರ್ಷ ಮಾಡ್ಕೊತ ಹೋಗಿ. ಪ್ರಸಾದ ಯಾವತ್ತಂದ್ರಲ್ಲ, ಪ್ರಸಾದ ಯಾವತ್ತು?
ಸೆಪ್ಟೆಂಬರ್ ಹದಿಮೂರು,
ಹದಿಮೂರು. ಯಾವ ವಾರ ಬರುತ್ತೆ ಯಾವತ್ತು?
ಅದು ಶುಕ್ರವಾರ ಅಣ್ಣ.
ಶುಕ್ರವಾರ.
ಬಿಡೋದು?
ಬಿಡೋದು ಹದಿನೈದಕ್ಕೆ.
ಹದಿನೈದು, ಭಾನುವಾರ.
ಭಾನುವಾರ.
ಎಲ್ಲ ನೀವೆಲ್ಲ ಸ್ಟೂಡೆಂಟ್ಸ್ ಇದ್ದಂಗಿದ್ದೀರಾ?
ಎಲ್ಲ ಸ್ಟೂಡೆಂಟ್ ಎಲ್ಲ ಸ್ಟೂಡೆಂಟ್ಸ್.
ಅಣ್ಣ, ನಾವೆಲ್ಲ
ಟೆಂಟ್ ಕೆಲಸ ಮುಗಿಯಕ್ಕೆ ಬಂದಿದ್ದಾನ?
ಎಲ್ಲ ಆಯ್ತು, ಈಗ ಮುಗಿಸ್ಕೊಂಡೆ ಬಂದೇವಿ.
ಎಲ್ಲ ಟೆಂಟ್ ಇವತ್ತಾಗಿ ಈಗ ಅದು ಮುಗಿಸ್ಕೊಂಡೆ ಇಲ್ಲಿ ಬಂದೀವಿ ಈಗ.
ಓಕೆ, ಅಲ್ಲೆಲ್ಲ ಕಂಪ್ಲೀಟ್ ಆಯಿತಾ ನಿಮ್ಮದು?
ಎಲ್ಲ ಫಿನಿಶ್ ಆಗಿದೆ.
ಅಲ್ಲೆಲ್ಲ ಆಗಿದೆ.
ಓಕೆ, ಅಲ್ಲಿ ಯಾವ ಥರ ಮಾಡಿರ ಟೆಂಟ್ ನೀವು?
ಅಲ್ಲೂ ಟೆಂಟು ಹತ್ತತ್ರ ಇಪ್ಪತ್ತೊಂದು ಅಡಿ ಹೈಟ್ ಇರುತ್ತೆ ಅಣ್ಣ ನಮ್ಮದು.
ಹ್ಞೂ ಹ್ಞೂ
ಇಪ್ಪತ್ತೊಂದು ಅಡಿ ಹೈಟಿನ ಟೆಂಟ್ ಹಾಕ್ತಿದ್ವಿ. ನಮ್ಮದು ಫುಲ್ಲು ಎಂಟು ಸೈಟ್ ಇದೆ ನಮ್ದು ದೊಡ್ಡದು ಅದು. ಫುಲ್ ಹತ್ತತ್ರ ಹಂಡ್ರೆಡ್ ಬೈ ಹಂಡ್ರೆಡ್ ಇದೆ ಅದು. ಅವ್ರ ಸುತ್ತಲಕ್ಕೂ full lightings, street lights, banner, ಹೋಗೋಕ್ಕೆ ಪಾರ್ಕಿಂಗಿಗೆ ವ್ಯವಸ್ಥೆ.
ಥೀಮ್ ಏನು ನಿಮ್ಮದು?
ಅಂದರೆ
Theme theme decoration theme.
Decoration theme ಅಣ್ಣ, ಮಾಮೂಲಿ ಕ್ಲಾತಿಂದ ಪ್ಯಾಟ್ರನ್, ಕ್ರಿಸ್ ಕ್ರಾಸ್ ಪ್ಯಾಟ್ರನ್ ಬರುತ್ತಲ್ಲ, ಆ ಥರ ಕ್ಲಾತ್ ವರ್ಕ್ ಇದೆ. ಮೇಲೆ ಇದು ಜೂಮರು ಅವೆಲ್ಲ ಇದೆ ಆ ಥರ. Mister Rocky D V G YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
Thank you bro.
Thank you.